ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು insurance ಬಗ್ಗೆ ಮಾತನಾಡೋಕ್ಕೆ ಮುಂದಾಗ್ತಾ ಇದ್ದೇನೆ. insurance ಹೇಗೆ ಇರುತ್ತೆ, ಕಂಪನಿಗಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು insurance ತಗೊಳ್ಳೋಕೆ ಬಗೆ ಬಗೆ ಆದಂಥ insurance ಇದೆ. ನಮ್ಮ ಸೇಫ್ಟಿಗೋಸ್ಕರ ನಾವು ತಗೊಂತೀವಿ. ಉದಾಹರಣೆಗೆ healthinsurance ಆಗಿರಲಿ, vehicleinsurance ಆಗಿರಲಿ, terminsurance ಆಗಿರಲಿ, homeinsurance ಆಗಿರಲಿ, ಈ ಥರ ಬಗೆ ಬಗೆಯಾದಂಥ insurance ಪ್ರಾಡಕ್ಟ್ಸ್ಗಳಿದೆ. insurance ಕಂಪನಿಗಳು ಸಾಧಾರಣವಾಗಿ ಏನು ಹೇಳುತ್ತೆ ಅಂದರೆ ಒಂದು ಪ್ಯಾಕೇಜ್ ಥರ ನಿಮಗೆ ಕೊಡುತ್ತೆ. ಅಂದರೆ ಒಂದು ಕವರ್ ಅಂತ ಹೇಳುತ್ತೆ. ಆ ಕವರಲ್ಲಿ ನೀವು ಒಂದು ಅಮೌಂಟನ್ನು ಪ್ರೀಮಿಯಮಿನ ರೀತಿಯಲ್ಲಿ ನೀವು ಭರಿಸ್ತಾ ಹೋಗ್ತೀರಾ ಅನ್ನೋಂಥ ವಿಚಾರ. ಇದರಿಂದ ಏನು ನಿಮಗೆ ಬೆನಿಫಿಟ್ ಅಂತ ನೋಡೋದಾದ್ರೆ, insurance ಅಲ್ಲಿ ಕೆಲವರು ಏನು ಅನ್ಕೊಂತಾರೆ, insurance ಅಂದ್ರೆ investment ಇದ್ದಂಗೆ ಅಂತೇಳಿ. ಅದು ಏನು ಅಂತಂದ್ರೆ ಲೈಫ್ insurance ಗೆ ತಕ್ಕ ಮಟ್ಟಿಗೆ ಏನು ಅಂದ್ರೆ, ನೀವು ಒಂದು ಕವರ್ನ ಅಂದ್ರೆ ಒಂದು 2 ಲಕ್ಷದ insurance ಅಥವಾ 3 ಲಕ್ಷದ insurance ಹಾಕ್ತೀರಾ, ಆ ಪ್ರೀಮಿಯಂ ಕಟ್ತಾ ಹೋಗ್ತೀರಾ ಆ ಅಮೌಂಟಿಗೆ. ಕೊನೆಗೆ ಒಂದಿಷ್ಟು ವರ್ಷದ ಬಳಿಕ ಆ ಪ್ರೀಮಿಯಂ ಮೊತ್ತ ನೀವೇನೇನು ಕಟ್ಟಿದಿರೋ ಅದನ್ನು ವಾಪಸ್ ಕೊಡ್ತದೆ ಆ insurance ಕಂಪನಿ ಅಂತ. ಇದರಿಂದ ಏನ್ ಲಾಭ, ಏನ್ ನಷ್ಟ, ಇದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ನೋಡ್ಕೊಳ್ಳೋಣ. ಮೊದಲನೇದೇನು ಅಂದ್ರೆ, insurance ಬಿಸ್ನೆಸ್ ಅಲ್ಲಿ ಅಥವಾ insurance ನಲ್ಲಿ ನೀವು ತೊಡಗಿಸ್ಕೊಂತೀರಾ ಅಂತಂದ್ರೆ ಇನ್ಫ್ಲೇಷನ್ ಅನ್ನೋದನ್ನ ನೀವು ಗಮನಿಸಿ. ಯಾಕಂದ್ರೆ ಒಂದು ಕವರ್ 2 ಲಕ್ಷ ರೂಪಾಯಿಗೆ ನೀವು insurance ಹಾಕ್ತೀರಾ, 1 ಲಕ್ಷ ರೂಪಾಯಿಗೆ ನೀವು insurance ಹಾಕ್ತೀರಾ, 20 ವರ್ಷ, 25 ವರ್ಷ, 30 ವರ್ಷಕ್ಕೆ ಪ್ರೀಮಿಯಂ ಅನ್ನ ನೀವು ಕಟ್ತಾ ಹೋಗ್ತೀರಾ ಅಂದಾಗ ಆ 20 ವರ್ಷ, 25 ಅಥವಾ 30 ವರ್ಷಕ್ಕೆ ಆ 1 ಲಕ್ಷ ಅನ್ನೋದು ಈಗಿನ ಒಂದು 10,000 ರೂಪಾಯಿ ಬೆಲೆ ಎಷ್ಟಾಗಿರುತ್ತೆ ಅಂತ. ಈ 10,000 ರೂಪಾಯಿ ನೀವೇನ್ ತಗೊಬೋದು ಆಗಿನ ಒಂದು ಸಂದರ್ಭದಲ್ಲಿ ಅನ್ನೋದನ್ನ ಯೋಚನೆ ಮಾಡಿ. ಆದ್ರಿಂದ ನಿಮ್ಮ ಕವರ್ ಜಾಸ್ತಿ ಆಗಿತ್ತು ಅನ್ಕೊಳ್ಳಿ, ಅವಾಗ ಏನು ಅಂದ್ರೆ ನಿಮಗೆ ಅದರಲ್ಲಿ ಅಡ್ವಾಂಟೇಜ್ ಇದೆ ಅಂತ ಹೇಳ್ಬೋದು. ಸೊ ಅದರಿಂದ ಜಾಸ್ತಿ ಕವರ್ ಇರುವಂತಹ insurance ತಗೊಬೇಕು ಅಂದ್ರೆ ನಿಮ್ಗೆ ಕಟ್ಟುವಂತ ಪ್ರೀಮಿಯಂ ಸಹ ಆ ಮೊತ್ತ ಏನಿದೆ ಅದು ಸಹ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋಂಥ ವಿಷಯ. ಸೊ ಇನ್ಫ್ಲೇಷನ್ ಅನ್ನ ಬೀಟ್ ಮಾಡಿ ನಿಮ್ಮ insurance ಕಂಪನಿ ನೀವು ಹಾಕಿದಂತ ಹಣವನ್ನೇ ವಾಪಸ್ ಕೊಡ್ತಾ ಇದೆ ಹೊರತು ನಿಮಗೆ ಇನ್ಫ್ಲೇಷನ್ ಬೀಟ್ ಆಗಿರುವಂತಹ ರಿಟರ್ನ್ಸ್ ಏನಿದೆ ಆ ರಿಟರ್ನ್ಸ್ ನ ಆ ಕಂಪನಿ ನಿಮಗೆ ಕೊಡ್ತಾ ಇಲ್ಲ insurance ಕಂಪನಿ ಅಂತ. ಅದರಿಂದ insurance is not an investment ಅಂತ ತಿಳ್ಕೊಳ್ಳಿ. ಇದು ಒಂದು ರೀತಿ ಇದು ಹೂಡಿಕೆ ಅಲ್ಲ insurance ಅನ್ನೋದು, ಅದು ಒಂದು ಸೇಫ್ಟಿ ನೆಟ್ ಇದ್ದಂಗೆ, ಒಂದು ಸೇಫ್ಟಿ ಮಾರ್ಜಿನ್ ಇದ್ದಂಗೆ. ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ insurance ಅನ್ನೋದು ನಿಮ್ಮ ಮನೆಯಲ್ಲಿ ಕೂಡಿಟ್ಟಂತ ಒಂದು ಹುಂಡಿಯಲ್ಲಿ ಹಣ ಹೆಂಗಿಟ್ಟಿರ್ತೀರೋ ಆ ತರ ಅಂತ ನೀವು ಅನ್ಕೊಬೇಕೇ ಹೊರತು ಬೇರೆ ಏನು ಇದರಿಂದ ಲಾಭ ನಿಮಗೆ ಸಿಗಲ್ಲ ಅನ್ನುವಂಥ ವಿಚಾರ. ಅಂದ್ರೆ ಆರ್ಥಿಕವಾಗಿ ಅದು ನಿಮಗೆ ಬಡ್ಡಿ ಸಮೇತ ಕೊಡಲ್ಲ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ insurance ಕಂಪನಿಗಳು. ಎರಡನೇ ವಿಷಯ ಏನು ಅಂತಂದ್ರೆ, insurance ಕಂಪನಿಗೆ ಇದರಿಂದ ಏನ್ ಲಾಭ? ಸೊ ನಿಮ್ಮಂತವರು ಬಹಳಷ್ಟು ಜನ, ನನ್ನಂತವರು ನಿಮ್ಮಂತವರೆಲ್ಲರೂ ಸಹ ನಾವು ಪ್ರೀಮಿಯಂ ಕಟ್ತಾ ಹೋಗ್ತೀವಿ. ಸೊ ಪ್ರೀಮಿಯಂ ಕಟ್ತಾ ಹೋದಾಗ ಆ ಅಮೌಂಟ್ ನ ತಗೊಂಡು insurance ಕಂಪನಿಗಳು ಬೇರೆ ಬೇರೆ ಆಸ್ತಿಗಳನ್ನ ಖರೀದಿಸುತ್ತೆ, ಮಲ್ಟಿಪಲ್ ಅಸೆಟ್ಸ್ ನ ತಗೊಳುತ್ತೆ. ಒಂದಿಷ್ಟು ಶೇಕಡದಷ್ಟು ಹಣವನ್ನ ರಿಸರ್ವ್ ಅಲ್ಲಿ ಇಟ್ಕೊಂಡು ಮಿಕ್ಕಿದ ಹಣವನ್ನ ಬೇರೆ ಬೇರೆ ಅಸೆಟ್ಸ್ ಗಳನ್ನಾಗಿ ತಗೊಳ್ಬಹುದು. ಸಾಲವಾಗಿ ಆ ಸಾಲವನ್ನ ಹೆಚ್ಚಿನ ಬಡ್ಡಿಗೆ ಸಹ insurance ಕಂಪನಿಗಳು ಕೊಡುತ್ತೆ. ಸರ್ಕಾರಿ ಸಾಲ ಪತ್ರಗಳಲ್ಲಿ, ಬಾಂಡ್ಸ್, ಗವರ್ಮೆಂಟ್ ಬಾಂಡ್ಸ್ ನಲ್ಲಿ ಹೂಡಿಕೆ ಮಾಡುತ್ತೆ insurance ಕಂಪನಿಗಳು, ಅದರಲ್ಲಿ ಬಡ್ಡಿನ ಸಂಪಾದನೆ ಮಾಡ್ತಾ ಹೋಗುತ್ತೆ. ಇದರಿಂದ ನೀವು ಕಟ್ಟುವಂತ ಪ್ರೀಮಿಯಂ ಏನು ಅಂದ್ರೆ insurance ಕಂಪನಿಯ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಮೌಲ್ಯ ಹೆಚ್ಚಾಗ್ತಾ ಹೋದಂಗೂ insurance ಕಂಪನಿಯ ಶೇರ್ಗಳನ್ನು ಯಾರು ತಗೊಂಡಿರ್ತಾರೋ ಅವರಿಗೆ ಆ ಒಂದು ಮೌಲ್ಯದ ಮೂಲಕ ಗಳಿಸಿದಂತ ಲಾಭದ ಒಂದು ಭಾಗವನ್ನ ಡಿವಿಡೆಂಟ್ ರೂಪದಲ್ಲಿ insurance ಕಂಪನಿಗಳು ನೀಡುತ್ತೆ. ಅದರಿಂದ ನೀವು ಕೇಳಬಹುದು, insurance ತಗೊಳ್ಳೋದು ಒಳ್ಳೇದಾ ಅಥವಾ ಕಂಪನಿ ಶೇರ್ ತಗೊಳ್ಳೋದು ಒಳ್ಳೇದಾ? ಸೊ ಯಾವ ತಗೊಂಡ್ರು ರಿಸ್ಕ್ ಇದ್ದೇ ಇರುತ್ತೆ. ಒಂದೇ ಅಂದ್ರೆ insurance ತಗೊಂಡ್ರೆ ಪ್ರೀಮಿಯಂ ಕಟ್ತಾ ಹೋಗ್ತೀರಾ, ಇನ್ಫ್ಲೇಷನ್ ಬೀಟ್ ಮಾಡುವಂತ ರಿಟರ್ನ್ಸ್ಗಳು ಕಂಪನಿಗಳು ಗಳಿಸಿರುತ್ತೆ. ಆದ್ರೆ ನಿಮ್ಮ ಪ್ರೀಮಿಯಂ ಭರ್ತಿ ಮಾಡುವಂತ ಅಮೌಂಟ್ ಅನ್ನು ಮಾತ್ರ ನೀವು ವಾಪಸ್ಸು ಪಡ್ಕೊಂತೀರಾ 20-25 ವರ್ಷ ಆದ್ಮೇಲೆ. ಪಡ್ಕೊಂಡಂತ ಏನ ಮೊತ್ತ ಇದೆ ಅದು ಯಾವುದೇ ರೀತಿ ಆಗಿನ ಒಂದು ಕಾಲಕ್ಕೆ ಆರ್ಥಿಕವಾಗಿ ನಿಮಗೆ ಯಾವುದೇ ರೀತಿ ಸಹಾಯವನ್ನ ಮಾಡಲ್ಲ ಅಂತ ಹೇಳ್ಬೋದು. ಎರಡನೇ ವಿಷಯ ನಾನು ಹೇಳ್ದಂಗೆ ಅದರಿಂದ ಕವರ್ನ ನೀವು ಜಾಸ್ತಿ ಮಾಡಿ ಅಂತ. ಎರಡನೇ ವಿಚಾರ ಏನು ಅಂದ್ರೆ, ಅದೇ ಒಂದು insurance ಕಂಪನಿಯ ಶೇರ್ಗಳೆಲ್ಲ ಹಾಕಿದ್ರೆ ನಿಮಗೆ ಡಿವಿಡೆಂಡ್ ಸಿಗುತ್ತೆ, ಬೋನಸ್ ಸಿಗುತ್ತೆ, ಶೇರಿನ ವ್ಯಾಲ್ಯೂ ಗಣನೀಯವಾಗಿ 25 ವರ್ಷದಲ್ಲಿ ಅಪ್ರಿಷಿಯೇಟ್ ಆಗುತ್ತೆ. ಇದೆಲ್ಲ ಚಾನ್ಸ್ ಇದ್ರೂ ಸಹ ಮಾರ್ಕೆಟ್ನಲ್ಲಿ ಹಲವಾರು ರೀತಿಯಾದಂತಹ ಅತಂತ್ರತೆಗಳಿರೋದ್ರಿಂದ ಶೇರಿನ ವ್ಯಾಲ್ಯೂ ಕುಸಿಯೋದಕ್ಕೆ ಸಾಧ್ಯವಾಗಬಹುದು. ಅಥವಾ insurance ಕಂಪನಿಗಳೇ ಕೆಲವು ಬಾರಿ ಬೇರೆ ಬೇರೆ ರೀತಿಯಾದಂತಹ ಹಣಕಾಸಿನ ಯಂತ್ರಗಳು ರಿಸ್ಕ್ ತಗೊಂಡು ಹೆಚ್ಚಾಗಿ ಸಾಲವನ್ನು ಬೇರೆ ಬೇರೆ ಸಂಸ್ಥೆಗಳಿಗೆ ಕೊಟ್ಟು ಬಡ್ಡಿಯನ್ನ ಪಡೆಯಲಿಕ್ಕೆ ಆಗದೆ ಸುಸ್ತಿ ಸಾಲವನ್ನ ಮಾಡಿಕೊಂಡು NPA ಅಂತ ಕರೆಯಲ್ಪಡುವಂತಹ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ಗಳ ಮೂಲಕ ಅವು ಸಾಲದ ಹಿಂಪಾವತಿ ಮಾಡಾಗದೆ, ಅಂದ್ರೆ ಸಾಲವನ್ನು ವಾಪಸ್ ಪಡ್ಕೊಳ್ಳಲಾಗದೆ, ಅಂದ್ರೆ ಅಸಲು ಮತ್ತೆ ಬಡ್ಡಿಯನ್ನು ಅದರಿಂದ ಮತ್ತೆ ವಾಪಸ್ ತಗೊಳಕ್ಕಾಗದೇನೆ ಹಲವಾರು insurance ಕಂಪನಿಗಳು ಸಹ ಆರ್ಥಿಕವಾಗಿ ಬ್ಯಾಂಕ್ ಕರಪ್ಟ್ ಅಂದ್ರೆ ದಿವಾಳಿ ಕೂಡ ಆಗುವಂತ ಸಾಧ್ಯತೆಗಳಿರುತ್ತೆ. ಎರಡರಲ್ಲೂ ಸಹ ಅತಂತ್ರತೆ ಇದ್ದೇ ಇರುತ್ತೆ. ಆದ್ರಿಂದ ಸ್ವಲ್ಪ ಸ್ಮಾರ್ಟ್ ಆಗಿ ನೀವು ಯೋಚನೆ ಮಾಡಬೇಕು ಅಂತಂದ್ರೆ, ಈ ಮನಿ ಬ್ಯಾಕ್ಸ್ insurance ಪಾಲಿಸೀಸ್ ನೀವು ತಗೊಂಡಿದ್ರಿ ಅನ್ಕೊಳ್ಳಿ, ಆ ಮನಿ ಬ್ಯಾಕ್ insurance ಪಾಲಿಸಿಲಿ ನಿಮಗೆ ಹಣ ಸಿಗುತ್ತೆ. ಆದ್ರೆ ಆ ಹಣವನ್ನು ಇಟ್ಕೊಂಡು ನೀವು ಬೇರೆ ಕಡೆ ಇನ್ವೆಸ್ಟ್ ಮಾಡ್ತೀರಾ ಅನ್ನೋದರದ್ದು ಯೋಚನೆ ಮಾಡ್ಬೇಕಾಗತ್ತೆ. ಬಟ್ ನಾನು ಹೇಳಿದಂಗೆ ನೀವು ಕಟ್ಟದಂತ ಪ್ರೀಮಿಯಂ ಅಮೌಂಟ್ ಅದೇ ರೀತಿನೇ ವಾಪಸ್ ಬಂದಾಗ ಇನ್ಫ್ಲೇಷನ್ ಅನ್ನ ಬೀಟ್ ಮಾಡೋಕ್ಕಾಗಲ್ಲ. ನೀವು ಕಟ್ಟದಂತ ರಿಟರ್ನ್ಸ್ನೇ ವಾಪಸ್ ನಿಮ್ಮ ಕೈ ಕೊಡುತ್ತೆ insurance ಕಂಪನಿ. ಆದ್ರಿಂದ insurance ಕಂಪನಿಗೆ ಏನ್ ಲಾಭ ಅಂತಂದ್ರೆ, ನೀವು ಕೊಟ್ಟಿರುವಂತ ಹಣದಲ್ಲಿ ಲಿಕ್ವಿಡಿಟಿನ ಮೇಂಟೈನ್ ಮಾಡುತ್ತೆ. ಅಂದ್ರೆ insurance ಕಂಪನಿಗಳು ದಿವಾಳ ಆಗದೆ ಇರೋದ ಹಾಗೆ ನೋಡ್ಕೊಳ್ಳುತ್ತೆ. ಯಾವಾಗೆಲ್ಲ ನೀವು insurance ಪ್ರೀಮಿಯಂ ಕಟ್ತಾ ಹೋಗ್ತಿರೋ ನಿಮ್ಮಂತರೇ ಅದೇ ದಿನದಲ್ಲಿ, ಅದೇ ಸಮಯದಲ್ಲಿ, ಅದೇ ದಿನಾಂಕದಲ್ಲಿ ಬೇರೆಯವ್ರು ಯಾರೋ ಒಬ್ರು insurance ಪ್ರೀಮಿಯಂ ಕಟ್ತಾ ಹೋಗ್ತಾರೆ. ಈ ಕಟ್ಟದಂತ insurance ಪ್ರೀಮಿಯಂ ದಿನ ದಿನ ಬರ್ತಾ ಇರ್ಬೇಕಾದ್ರೆ ಈ ಹಣವನ್ನು ತಗೊಂಡು ಅವರು ಸ್ಪೆಕ್ಯುಲೇಟಿವ್ ಮಾರ್ಕೆಟ್ಸ್ ನಲ್ಲಿ ಸಹ ಟ್ರೇಡಿಂಗ್ ಮಾಡಬಹುದಾಗಿರ್ಲಿ, ಅದು ಫ್ಯೂಚರ್ ಅಂಡ್ ಆಪ್ಷನ್ ಆಗಿರಲಿ, ಇಂಟ್ರಾಡೇ ಆಗಿರಲಿ, ಈ ರೀತಿಯಾದಂತಹ ಟ್ರೇಡಿಂಗ್ಸ್ ಗಳನ್ನ ಶೇರ್ ಅಲ್ಲಿ, ಬಾಂಡ್ಸ್ ಗಳೆಲ್ಲ ಮಾಡ್ತಾ ಹೋಗ್ತಾರೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಮಾರ್ಕೆಟ್ ಅಲ್ಲಿ ಆಪರೇಟರ್ಸ್ ಅನ್ನೋರ್ ಕಾರಣಕ್ಕೆ ಸಿಗುತ್ತೆ. ಈ ಮಾರ್ಕೆಟ್ ನಲ್ಲಿ F&O trade ಮಾಡೋ ಆಪರೇಟರ್ಸ್ ಗಳೆಲ್ಲ ಮಾಡುವಂತ ವಿಧಾನ ಇದೇನೆ. ನೀವು ಅದನ್ನೆಲ್ಲ ಬೀಟ್ ಮಾಡಿ ನಾನು ಇಂಟ್ರಾಡೇಯಲ್ಲಿ ನಾನು ದುಡ್ಡು ಮಾಡ್ತೀನಿ, F&O ಅಲ್ಲಿ ದುಡ್ಡು ಮಾಡ್ತೀನಿ ಅಂದ್ರೆ ಯೋಚನೆ ಮಾಡಿ, ಕೋಟಿಗಟ್ಟಲೆ ಬರುವಂತಹ ಆದಾಯ ಅವರಿಗೆ ತಿಂಗಳ ತಿಂಗಳ ದಿನ ದಿನ ಬರುವಂತಹ ಪ್ರೀಮಿಯಂ ಹಣದಲ್ಲಿ ಒಂದು ಭಾಗವನ್ನು ತಗೊಂಡವರು ಮಾರ್ಕೆಟ್ನಲ್ಲಿ ಅವ್ರು ಆಟ ಆಡ್ತಾ ಇರ್ತಾರೆ. ಒಂದು ರೀತಿ ಕೆಶಿನೋದಲ್ಲಿ ಹೋಗಿ ಹೇಗೆ ನೀವು ಒಂದು ರಮ್ಮಿ ಆಡ್ತೀರೋ ಆ ರೀತಿನೇ ಇದನ್ನು ಸಹ ಹಾಗೆ ಅವರು ಈ ಒಂದು ಸ್ಪೆಕ್ಯುಲೇಟಿವ್ ಮಾರ್ಕೆಟ್ನಲ್ಲಿ F&O future and option trade ಅನ್ನು ಮಾಡ್ತಾ ಇರ್ತಾರೆ. ಅವ್ರನ್ನ ನೀವು ಬೀಟ್ ಮಾಡಿ ಬರ್ತೀರಾ, ಎಕ್ಸ್ಪರ್ಟ್ ಟ್ರೇಡರ್ ಆಗ್ತೀರಾ ಅನ್ನೋದು ಯಾವ ರೀತಿ ಸಾಧ್ಯ ಅನ್ನೋದನ್ನ ಮತ್ತೆ ನೀವು ಮನಗಾಣಬೇಕಾಗುತ್ತೆ ಅನ್ನೋಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತ nimmastilla_bro YouTube channel subscribe ಮಾಡಿ. ಆದ್ರಿಂದ insurance ತಗೊಳ್ತಾ ಇದ್ದೀರಾ, ತಗೊಳ್ಳೋಕ್ಕೂ ಮುಂಚೆ ಈ ರೀತಿಯಾದಂಥ ವಿಷಯಗಳನ್ನ ನೋಡಿ. ಮತ್ತೆ ಮೊದಲನೇ ಬಾರಿ ನೀವು ಪ್ರೀಮಿಯಂ ಕೊಡಬೇಕಾದ್ರೆ 80% ಹಣವನ್ನು insurance ಏಜೆಂಟ್ ಅವರು ತಗೊಳ್ತಾರೆ ಅನ್ನುವಂಥ ಒಂದು ವಿಷಯ ಇದೆ. ಅದು ಆ ಕಂಪನಿಗಳ ಒಂದು ಅವರ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಗೆ ಅನುಗುಣವಾಗಿ ಅದಿರುತ್ತೆ ಅನ್ನುವಂಥ ವಿಚಾರ. ಲೀಗಲ್ ಆಗಿ ಅವರು ಆ ಥರ ರೂಪುರೇಷನ್ ಹಾಕೊಂಡಿರ್ತಾರೆ. ಅದಕ್ಕೆ ನಿಮಗೆ ಮೊದಲನೇ ಪ್ರೀಮಿಯಂಗೆ ಬಹಳಷ್ಟು ಜನ insurance ಏಜೆಂಟ್ಸ್ಗಳು ಪುಷ್ ಮಾಡ್ತಾರೆ. ಬಳಿಕ ಬೇರೆ ಬೇರೆ ಪ್ರೀಮಿಯಮ್ಸ್ಗಳು ಕಟ್ಟಿ ಅಂತ ಅಂದಾಗ ಅವರು ನಿಮಗೆ ಆ ರೀತಿ ಅಲರ್ಟ್ ಮಾಡಲ್ಲ ಪ್ರೀಮಿಯಂ ಕಟ್ಟಿ ಅಂತ. ಯಾಕಂದ್ರೆ ಅವ್ರಿಗೆ ಬರುವಂತಹ ಕಿಕ್ ಬ್ಯಾಕ್ಸ್ಗಳು ಮತ್ತೆ ಬರುವಂತಹ ಕಮಿಷನ್ಸ್ಗಳು ಎಲ್ಲವೂ ಸಹ ಗಣನೀಯವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಮೊದಲನೇ ಪ್ರೀಮಿಯಂ ಅಷ್ಟು ಬರೋದಿಲ್ಲ. ಆದ್ರಿಂದ ಹೊಸ ಪ್ರಾಡಕ್ಟ್ಸ್ ಅನ್ನ ಮ್ಯಾಕ್ಸಿಮಮ್ ಆಗಿ ಅವರು ಸೆಲ್ ಮಾಡೋಕ್ಕೆ ನೋಡ್ತಾ ಇರ್ತಾರೆ. ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.